ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ನ್ಯೂ ಟೌನ್ ಎಂದು ಹೊಸದಾಗಿ Moon Star Builders and Land Developers ವತಿಯಿಂದ ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆಯಲ್ಲಿ 26 ಎಕರೆಯಲ್ಲಿ ಬೃಹತ್ ಬಡಾವಣೆ ನಿರ್ಮಾಣಗೊಳ್ಳುತ್ತಿದ್ದು, ಇತ್ತೀಚೆಗೆ ಬಡಾವಣೆ ವಿರುದ್ಧ ಊಹಾಪೋಹಗಳು ಬಂದಿದ್ದು, ಈ ಬಗ್ಗೆ ಚೇಳೂರು ತಹಸೀಲ್ದಾರ್ ಎ.ವಿ. ಶ್ರೀನಿವಾಸ ನಾಯ್ಡುರವರು ಮಾತನಾಡಿ, ಬಡಾವಣೆ ಸರ್ವೆ ಕಾರ್ಯ ನಡೆದಿದ್ದು, ಯಾವುದೇ ಸರ್ಕಾರಿ ಜಮೀನು ಒತ್ತುವರಿಯಾಗಿಲ್ಲ. ಶಾಸಕರ ಸಮ್ಮುಖದಲ್ಲಿ ಸಭೆ ನಡೆಸಿ ಶೇರ್ಖಾನ್ ಕೋಟೆ ಸ್ಥಳೀಯ ರೈತರ ಜಮೀನು ಒತ್ತುವರಿ ಎನ್ನಲಾದ ಆರೋಪಕ್ಕೆ ಮೂನ್ ಸ್ಟಾರ್ ಲೇಔಟ್ ಮಾಲೀಕರ ಜೊತೆ ಮಾತನಾಡಿ ಸಮಸ್ಯೆ ಬಗೆಹರಿಸಲಾಗಿದೆ ಎನ್ನಲಾಗಿದೆ. ಸರ್ಕಾರದ ಜಮೀನಾಗಲಿ ರೈತರ ಭೂಮಿ ಒತ್ತುವರಿ ಮಾಡಿಲ್ಲ, ಕೆರೆ ಕಾಲುವೆ ದಾರಿಗಳು ಮುಚ್ಚಿಲ್ಲ ಎಂದು ತಹಸೀಲ್ದಾರ್ ಎ.ವಿ. ಶ್ರೀನಿವಾಸ ನಾಯ್ಡು ಸ್ಪಷ್ಟನೆ ನೀಡಿದ್ದಾರೆ. ಮೂನ್ ಸ್ಟಾರ್ ಲೇಔಟ್ ಪರಿಶೀಲನೆ ಮಾಡಿದ ನಂತರ ಅವರು ಯಾವುದೇ ಸಮಸ್ಯೆ ಇಲ್ಲ ಎಂದು ತಿಳಿಸಿದರು. ಒಟ್ಟಾರೆಯಾಗಿ ಮೂನ್ ಸ್ಟಾರ್ ಲೇಔಟ್ ಬಗ್ಗೆ ಇರುವ ಊಹಾಪೋಹಗಳಿಗೆ ತಹಸೀಲ್ದಾರ್ ಅವರು ತೆರೆ ಎಳೆದಿದ್ದಾರೆ.
ಮೂನ್ ಸ್ಟಾರ್ ಲೇಔಟ್ ಅಂತಂದ್ಬಿಟ್ಟು ಒಂದು ಲೇಔಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಕೆಲವೊಂದು ಆರೋಪಗಳು ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೇ ಒಂದು ಸರ್ವೆನೂ ಆಗಿದೆ. ಈ ಬಗ್ಗೆ ತಾವು ಏನು ಹೇಳ್ತೀವಿ ಸರ್, ಸರ್ವೆ ಬಗ್ಗೆ ಆಗಿರೋ ಬಗ್ಗೆ?
ಇಲ್ಲಿ ಪೆಮ್ಮಗಾರಪಲ್ಲಿ ಸರ್ವೆ ನಂಬರ್ ಎಷ್ಟು 27ರಲ್ಲಿ. ಆದರೆ ಸರ್ಕಾರಿ ಕಾಲುವೆಗಳು, ಸರ್ಕಾರ ಮತ್ತು ದಾರಿ ಇದ್ರ ಬಗ್ಗೆ ಮಾತ್ರ ನಿನ್ನೆ ಸರ್ವೇಯರ್ನ ಎಲ್ಲ ಸರ್ವೇಯರ್ಗಳು ಬಂದು ಅಳತೆ ಮಾಡಿಕೊಟ್ಟಿದ್ದಾರೆ. ಹಿಡುವಳಿ ಲ್ಯಾಂಡ್ ಯಾವುದು ಒತ್ತುವರಿ ಆಗಿಲ್ಲ. ದಕ್ಷಿಣದ ಕಡೆ ಅವ್ರ ಸರ್ವೆ ನಂಬರಲ್ಲೇ ಒಂದು 15 ಗುಂಟೆ ಅಷ್ಟು ಕಮ್ಮಿ ಇದೆ ಅಂತೇಳಿ ಸರ್ವೇಯರ್ಗಳೆಲ್ಲ ಈಗ ADLRಗೆ ಲೆಟರ್ ಬರೆದಿದ್ದೀವಿ.
ಒಟ್ಟಾರೆಯಾಗಿ ಯಾವುದೇ ಸಮಸ್ಯೆ ಇಲ್ಲ ಸರ್ ಈಗ?
ಹಾಂ, ಇಲ್ಲ, ಸಮಸ್ಯೆ ಇಲ್ಲ, ಎಲ್ಲ ಸಮಸ್ಯೆ ಬಗೆಹರಿಸಿದ್ವಿ. ಎಲ್ಲ ಮೊದಲೇ ಎಲ್ಲ ಕನ್ವರ್ಷನ್ ಆಗಿ ಎಷ್ಟು ನಾವು ಬರೋಕ್ಕೆ ಮೊದಲೇ ಅಲ್ವಾ, 1 ಇಯರ್ ಮೇಲೆ ಆಗಿದೆ.
1 ಇಯರ್ ಆಗಿದೆ, 1 ಇಯರ್ ಮೇಲೆ ಆಗಿದೆ.
ನಾನು 3ನೇ ತಿಂಗಳಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಿದ್ದು. ಟೌನ್ ಪ್ಲ್ಯಾನ್ ಎಲ್ಲ ಮಾಡಿಸಿದ್ದಾರೆ. ಅದು ಸಿಕ್ಕೂ ಸರ್ಕಾರಿ ಜಮೀನನ್ನ ಒಂದು ಇಂಚೂನು ಬಿಟ್ಕೊಡೋಕ್ಕೆ ನಾವು ತಯಾರಿಲ್ಲ. ಇದೊಂದೇ ಅಲ್ಲ, ಬೇರೆ ಸರ್ವೆ ನಂಬರ್ಗಳಲ್ಲಿ ಈಗ 37 ಸರ್ವೆ ನಂಬರು ಇನ್ನೂ ಕೆಲವು ಇದೆ. ಅದೊಂದು ತಂಡ ರಚಿಸ್ಬಿಟ್ಟು ನಾವು ಎಲ್ಲ ಸರ್ಕಾರಿ ಜಮೀನುಗಳು ಒತ್ತುವರಿ ಎಲ್ಲೆಲ್ಲಿದೆಯೋ ಅದನ್ನೆಲ್ಲ ಒತ್ತುವರಿ ಬಿಡಿಸ್ಕೊಳ್ಳೋಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ.
Okay sir.
ಉಭಯತರನ್ನು ನಮ್ಮ ಶೇರ್ಖಾನ್ ಕೋಟೆ ಗ್ರಾಮಸ್ಥರನ್ನ ಮತ್ತು ಇಲ್ಲಿನ ಹಿರಿಯರು ಎಲ್ಲರನ್ನು ಕರೆಸಿ ಚಲ್ಮಣ್ಣ ಅವರೆಲ್ಲ ಬಂದಿದ್ದರು. ಸಂಧಾನ ಸಭೆ ಮಾಡಲಾಗಿ ಎಲ್ಲ ಸರ್ಕಾರಿ ದಾರಿ ಬಗ್ಗೆ ತಕರಾರಿಲ್ಲ ಅಂತಂದರೆ ನಮ್ಮದೇನಿಲ್ಲ. ಅವ್ರೇನು ಏನೋ ಈಗ ವರ್ಕ್ ಇನ್ ಪ್ರೋಗ್ರೆಸ್ ಅಂತಿದ್ದಾರಲ್ವ, ಅವ್ರ ಕೆಲಸಕ್ಕೆ ಅವ್ರು ಮಾಡ್ಕೊಳ್ಳಿ, ನಮ್ಮ ತೊಂದರೆ ಏನಿಲ್ಲ. ಸರ್ಕಾರಿ ದಾರಿಗೆ ಅಡ್ಡಿಪಡಿಸದೇ ಇದ್ದರೆ ನಮ್ಮದೇನಿಲ್ಲ ಅಂತೇಳಿ ಎಲ್ಲ ನಿನ್ನೆ ಮಾನ್ಯ ಶಾಸಕರ ಸಮ್ಮುಖದಲ್ಲಿ
ಎಲ್ಲ ಬಿಟ್ಟು ಅವ್ರ ಕೆಲಸ ಮಾಡ್ಕೊಡ್ತಾರೆ ಅಷ್ಟೇ.
ಅಂತೇಳಿ ಎಲ್ಲ ಒಪ್ಕೊಂಡ್ರು.
ಆರ್ಥ ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ಆರ್ಚಿದೇನು ಅದು ಸರ್ಕಾರದಲ್ಲಿ ಅವರು ಆರ್ಚ್ ಕಟ್ಟಬೇಕಂತಂದರೆ ಮಾನ್ಯ ಸರ್ಕಾರ ಸಮಕ್ಷ ಸಕ್ಷಮ ಪ್ರಾಧಿಕಾರ ಏನಿದೆ, ನಾವು ರಿಪೋರ್ಟ್ ಕಳಿಸ್ತೀವಿ ಸರ್.
ಆದ ನಾನು ಗೌಸ್ ಪಾಷ ಅಂತ ವಂದನೆಗಳು ಹೇಳ್ತೀನಿ. ಮೊಟ್ಟ ಮೊದಲ ಬಾರಿಗೆ ಚೇಳೂರು ತಾಲೂಕಾಗಿ ಪರಿವರ್ತನೆ ಆಗಿದೆ. ಈ ತಾಲೂಕಲ್ಲಿ ಒಂದು ಒಳ್ಳೆಯ ಲೇಔಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಬಂದು ಸುಮಾರು ಒಂದು 26 ಎಕರೆಯಲ್ಲಿ ಕಾನೂನು ಚೌಕಟ್ಟಲ್ಲಿ ಲೇಔಟ್ ಮಾಡ್ತಾ ಇದ್ದೀವಿ.
ಒತ್ತುವರಿ ಏನೂ ಆಗಿಲ್ಲ ಸರ್.
ಒತ್ತುವರಿ ಆಗಿಲ್ಲ. ರೈಟ್ ರೋಡ್ ನಮ್ 4-5 ಅಡಿ ಬಿಟ್ಬಿಟ್ಟಿದ್ದೀವಿ. ಯಾಕೆ ಬಿಟ್ಟಿದ್ದೀವಿ ಅಂದರೆ ರೈತರು ಇದ್ರೇನೆ ಈ ಪ್ರಪಂಚ ನಡೆಯೋದು. ರೈತರ ಜಮೀನ ನಾವು ಹಾಕ್ಕೊಂಡು, ನಾನು ಒಬ್ಬ ರೈತಾನೆ, ನನ್ನ ವ್ಯವಸಾಯಗಳು ಮಾಡಿಸಿ ನಾವು ರೈತರನ್ನ ತೊಂದರೆ ಮಾಡುವವನು ಯಾವತ್ತೂ ಉದ್ಧಾರನೂ ಆಗಲ್ಲ, ರೈತರದ ಕೆಟ್ಟದಾಗಿ ಬಯಸೋವನು ಯಾವತ್ತೂ ಉದ್ಧಾರ ಆಗಲ್ಲ.
ಇರೋದು ಸ್ಥಳಾಂತರ ಏನಾದ್ರು ಮಾಡಿದ್ದೀರಾ?
ನರೇಗಾ
ಕಾಲುವೆ ಜಾಗ
ಇಲ್ಲ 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 ಇಲ್ಲ, ನಾವು ಸ್ಥಳಾಂತರ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ಪ್ಲಾನ್ ಅಪ್ರೂವಲ್ ಆಗಿ ಬಂದೈತೆ. ಕಾಲುವೆ ಬಿಟ್ಟೆ ಪ್ಲಾನ್ ಅಪ್ರೂವಲ್ ಆಗ್ಬೇಕು ಸೈಟ್ಗಳದ್ದು.
ಸರ್, ಕಾಲುವೆ ಎಲ್ಲಿದ್ರೆ ಅಲ್ಲೇ ಇದೆಯಾ, ಬೇರೆ ಚೇಂಜ್ ಆಗಿದೆ?
ಇದು ಹೌದು. ಇಲ್ಲ ಇಲ್ಲ ಇಲ್ಲ, ನೋಡ್ರಿ, ನಾನು ತಮ್ಗೆಲ್ಲ ದಯವಿಟ್ಟು ಒಂದು ಮಾತು ಹೇಳ್ತೀನಿ. ಟೌನ್ ಪ್ಲಾನ್ ಅಪ್ರೂವಲ್ ಆದ್ರೆ ಕಾಲುವೆ ನಮ್ಮ ಗ್ರಾಮ ನಕ್ಷೆಯಲ್ಲಿ ಇರುತ್ತೆ. ಆ ಕಾಲುವೆನ ಟೌನ್ ಪ್ಲಾನಿಂಗ್ ಅವರು ಸ್ಥಳಾಂತರ ಮಾಡಲ್ಲ. ಅದನ್ನ ಬಿಟ್ಟು ನಮ್ಮ ಲೇಔಟ್ ಅನ್ನ ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ. ಕಾಲುವೆ ಎಲ್ಲೈತೆ ಅಲ್ಲೇ ಐತೆ, ಯಾವುದೇ ಕಾರಣಕ್ಕೂ ಒಂದು ಚೂರು ಚೇಂಜಸ್ ಇಲ್ಲ. ರೌಂಡ್ ಹೋಗ್ಬಿಟ್ಟು ರಾಜಕಾಲುವೆನ ನೋಡ್ರಿ, ರಾಜಕಾಲುವೆ ಪಕ್ಕದಲ್ಲಿ ಇಲ್ಲಿ ನೋಡ್ರಿ, ಕೆಲಸ ಮಾಡುವಾಗ ಅಕಸ್ಮಾತ್ ಸ್ವಲ್ಪ ಮಣ್ಣು ಬಿದ್ದಿರ್ಬೋದು, ಆಮೇಲೆ ಆ ಮಣ್ಣು ಎತ್ತಿದೀವಿ.
ಸರ್, ಮೊನ್ನೆ ತಹಶೀಲ್ದಾರ್ ಬಂದಿದ್ರು. ತಹಶೀಲ್ದಾರ್ ಬಂದ್ ಸರ್,
ಎರಡನೇದು ಏನಂದ್ರೆ ರಾಜಕಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಅಂತ 100 ಅಡಿ ಜಮೀನ್ ಬಿಟ್ಟಿದೀವಿ ನಾವು, 100 ಅಡಿ ಜಾಗ ಬಿಟ್ಟಿದೀವಿ.
ಪ್ರಸ್ತುತ ಇರೋ ಕಾಲುವೆ ಮುಚ್ಚಿಬಿಟ್ಟು ಬೇರೆ ಕಡೆ ಮುಚ್ಚಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ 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 ಟೌನ್ ಪ್ಲಾನಿಂಗ್ ಅಲ್ಲಿ ಯಾವ ತರ ಅಪ್ರೂವಲ್ ಆಗಿ ಬಂದೈತೆ ಅದೇ ತರ ಕಾಲುವೆ ತೆಗ್ದಿದ್ದೀವಿ.
ಅದ್ರ ಬಗ್ಗೆ.
ಯಾವುದೇ ಕಾರಣಕ್ಕೂ ಒಂದು ರಾಗಿ ಕಾಳಷ್ಟು ನಾವು ಕಾನೂನಿಗೆ ವಿರೋಧವಾಗಿ ಕೆಲಸಗಳು ಮಾಡಿಸಲ್ಲ. Town and country planning approval ಆಗಿದೆ. ಓಣಿ ರಸ್ತೆ ಅಂದ್ರೆ, ಓಣಿ ಅಂದ್ರೆ ಪ್ರತಿಯೊಬ್ರು ಅದನ್ನ ಯೂಸ್ ಮಾಡ್ಕೋಬಹುದು. ಕ್ಲಿಯರ್ ಕಟ್ ಆಗಿ ಟೌನ್ ಪ್ಲಾನಿಂಗ್ ಅಲ್ಲಿ ನಮ್ಗೆ ಅಪ್ರೂವಲ್ ಆಗಿ ಬಂದೈತೆ. ಆ ರೋಡನ್ನು ಅಭಿವೃದ್ಧಿ ಪಡಿಸಿ ಅಂತ ನಮ್ಮ ಇಲ್ಲಿ ಚೇಳೂರು ಶಾಸಕರನ್ನ ಮಾತಾಡಿದಾಗ ಅವ್ರು ನಾನು ಹೇಳಿದೆ, ಇವಾಗ ಸರ್ಕಾರದಿಂದ ಈ ಓಣಿ ರಸ್ತೆ 60 ಅಡಿದು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಸುಮಾರು 70-80 ಲಕ್ಷ ಆಗುತ್ತೆ ಸರ್, ನೀವು ಅಪ್ಪಣೆ ಕೊಟ್ಟರೆ ನಾನು ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರು ಹೇಳಿದ್ದಾರೆ. ಆ ರೋಡನ್ನು ನೀನು ಅಭಿವೃದ್ಧಿ ಪಡಿಸಪ್ಪ, ನೀನು ಅಭಿವೃದ್ಧಿ ಪಡಿಸ್ಬಿಟ್ಟು ಜನರನ್ನ ಅದನ್ನು ಸಮರ್ಪಣೆ ಮಾಡಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ 60 ಅಡಿ ರೋಡನ್ನು ಅಭಿವೃದ್ಧಿ ಪಡಿಸಿವಿ. ಇನ್ನು ಆರ್ಚ್ ಬಗ್ಗೆ ಸಾಹೇಬ್ರು ಹೇಳಿದ್ದಾರೆ, ಕಾನೂನು ಚೌಕಟ್ಟಲ್ಲಿ ನೀನು ಮಾಡಬೇಕು, ಅದಕ್ಕೆ ಪರ್ಮಿಷನ್ ತಗೋಬೇಕಂತ. ಆ ಪರ್ಮಿಷನ್ಗೆ ನಾವು ಆರ್ಚ್ ಕಟ್ಟೋದಾಗ ಪರ್ಮಿಷನ್ಗೆ ನಾವು ಅಂದ್ರೆ welcome ಮಾಡೋದು, ಒಂದು ನಗರವನ್ನ ಸುಂದರವಾಗಿ ಕಾಣಿಸೋದಕ್ಕೆ ಆರ್ಚ್ ಹಾಕೋದು. ಅದರಲ್ಲಿ ಆ ನಗರದ ಪ್ರತಿಯೊಂದು ಭಾರತೀಯರು ಅದ್ರ ಒಳಗಡೆ ಹೋಗ್ಬೋದು, ಬರ್ಬೋದು. ಇಲ್ಲಿ ಜನರೆಲ್ಲ ಮಿಸ್ಗ್ರೇಡ್ ಮಾಡಿದ್ದಾರೆ ಪಾಪ ರೈತರಿಗೆ, ಏನು ಗೇಟ್ ಇಕ್ಬಿಡ್ತಾರಂತ. ಯಾವುದೇ ಕಾರಣಕ್ಕೂ ಗೇಟ್ ಇಡಕ್ ಬರಲ್ಲ. ಗೇಟ್ ಇಕ್ಕಿದ್ರೆ ನಮ್ಮನ್ನ ಎತ್ತಿ ಜೈಲ್ಗೆ ಹಾಕ್ತಾರೆ. ಆ ಥರ ಕಾನೂನಿಲ್ಲ.
30-40 ವರ್ಷದಿಂದ ಇಲ್ಲಿ ಉಳುಮೆ ಮಾಡಿಲ್ಲ. ಆದ್ರಿಂದ ಏನಾಗೈತೆ, ಮಳೆಗಳು ಬಂದು ಬಂದು ಹ್ಯಾಕ್ ಬೇಕು ಹಾಗೆ ಹೊಡ್ಕೊಂಡು ಹೋಗೈತೆ. ಇವಾಗ ನಾವು ನಮ್ಮ ಟೌನ್ ಪ್ಲಾನಿಂಗ್ ಪ್ರಕಾರ, ಸರ್ವೆ ನಕ್ಷೆ ಪ್ರಕಾರ ಕಾಲುವೆ ಎಲ್ಲಿ ಹೋಗೈತೆ ಅಲ್ಲೇ ಐತೆ, ಯಾವುದೇ ಕಾರಣಕ್ಕೂ ಚೇಂಜಸ್ ಇಲ್ಲ. ಒಳ್ಳೆ ಪಾರ್ಕ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದೂ ಐಮಾಕ್ಸ್ ಲೈಟ್ಗಳು ಹಾಕಿಸ್ತಾ ಇದ್ದೀವಿ. ಲೇಔಟಲ್ಲಿ CC ರಸ್ತೆಗಳು ಹಾಕಿಸ್ತಾ ಇದ್ದೀವಿ. ತಾರ್ ರೋಡ್ ಹಾಕಿದ್ರೆ 2 ದಿನ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೀಟ್ ಲೇಔಟಲ್ಲಿ CC road ಹಾಕ್ತಾ ಇದ್ದೀವಿ. 1 ಅಡಿ ಎತ್ತರದ ರೋಡ್ ಹಾಕಿಸ್ತಾ ಇದ್ದೀವಿ. ಇದಕ್ಕೆ ಲೈಫ್ ಟೈಮ್ ಸೆಕ್ಯೂರಿಟಿ ಕೊಡ್ತಾ ಇದ್ದೀವಿ. ಆಮೇಲೆ UG cable ಅಂತ ಹೇಳ್ಬಿಟ್ಟು ಮೇಲೆ ಯಾವುದು ಪೋಲಲ್ಲಿ ಒಂದು ವೈರ್ ಕಾಣಿಸಲ್ಲ, UG ಕೇಬಲಲ್ಲಿ ನಾವು ಲೈಟ್ ಪೋಲ್ ಹಾಕ್ತಾ ಇದ್ದೀವಿ. ಪ್ರತಿಯೊಂದು ಮನೆಗೂ ಕರೆಂಟ್ ಕನೆಕ್ಷನು UG ಕೇಬಲಲ್ಲಿ ಕೊಡ್ತಾ ಇದ್ದೀವಿ. ವಾಟರ್ ಡ್ರೈನೇಜು ಅಂಡರ್ಗ್ರೌಂಡ್ ಮಾಡಿದ್ದೀವಿ. ಮಳೆ ನೀರು ಬಂದ್ರೂ ಅಂಡರ್ಗ್ರೌಂಡಲ್ಲೇ ಹೋಗಬೇಕು, ರೋಡೆಲ್ಲ ಸುಸಜ್ಜಿತವಾಗಿರ್ಬೇಕಂತ ಹೇಳ್ಬಿಟ್ಟು. ಮೊಟ್ಟ ಮೊದಲನೇದಾಗಿ DC conversion ಅಂದರೆ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ. ಎರಡನೇದು town and country planning approval ಅಂದರೆ ಟೌನ್ ಪ್ಲಾನ್ ಅಂದರೆ ಚಿಕ್ಕದ ಲೇಔಟ್ ಆದರೆ 2 ಎಕರೆದು ಟೌನ್ ಪ್ಲಾನ್ ಅಪ್ರೂವಲು ಚಿಕ್ಕಬಳ್ಳಾಪುರದಲ್ಲಾಗುತ್ತೆ. ನಮ್ಮ ದೊಡ್ಡ ಲೇಔಟ್ ಅಂತ ಹೇಳಿಬಿಟ್ಟು ಬೆಂಗಳೂರು ನಾವು ಲೇಔಟ್ ಅಪ್ರೂವಲ್ ಮಾಡಿಸಿದ್ದೀವಿ. ಆ ಏನು ಅಪ್ರೂವಲ್ ಆಗೈತೆ ಆ ನಕ್ಷೆ ಪ್ರಕಾರ ನಾವು ಲೇಔಟ್ ಮಾಡ್ತಾಯಿದ್ದೀವಿ. ಇದಕ್ಕೆ ಈ ಸೊತ್ತು ಬರುತ್ತೆ, ಆ ಈ ಸೊತ್ತು ಮುಖಾಂತರ ನಾವು ರಿಜಿಸ್ಟರ್ ಮಾಡ್ತೀವಿ. ಯಾವುದೇ ರೀತಿ ನಮ್ಮ ಲೇಔಟಲ್ಲಿ ಇಲ್ಲಿಗಲ್ಲು ಕೆಲಸಗಳು ನಾವು ಮಾಡಲ್ಲ. ಯಾಕಂದರೆ ಸುಮಾರು 25 ವರ್ಷದಿಂದ ನಾವು ಲೇಔಟ್ಗಳನ್ನ ಅಭಿವೃದ್ಧಿ ಪಡಿಸಿದ್ದೀವಿ. ಯಾರೇ ಒಬ್ಬರು ಅವ್ರ ಲೈಫೆಲ್ಲ ದುಡ್ಡು ಕೂಡಿಕ್ಕಿ ಸೈಟ್ ತಗೊಳ್ಳೋದು, ಆ ಥರದವ್ರಿಗೆ ಮೋಸ ಮಾಡಿ ನಾವು ದುಡ್ಡು ಸಂಪಾದನೆ ಮಾಡೋ ಅವಶ್ಯಕತೆ ನಮಗಿಲ್ಲ. ಅದಕ್ಕೋಸ್ಕರ ಕಾನೂನು ಚೌಕಟ್ಟಲ್ಲಿ ಏನಿದೆ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಈ ಲೇಔಟಲ್ಲಿ ಸಾರ್ವಜನಿಕರಿಗೆ ಏನು ಅನುಕೂಲ ಇದೆ ಅಂದರೆ, ಲೇಔಟಲ್ಲಿ ಎಲ್ಲ 30 ಅಡಿ ರಸ್ತೆಗಳು, 40 ಅಡಿ ರಸ್ತೆಗಳು ಮಾಡಿದ್ದೀವಿ. ಒಂದು ಓವರ್ ಟ್ಯಾಂಕ್ 1 ಲಕ್ಷ ಲೀಟರ್, 10 ಮನೆ ಕಟ್ಟೋರಿಗೆ 400 ಬ್ಯಾಗ್ ಸಿಮೆಂಟ್ ಫ್ರೀ ಕೊಡ್ತಾ ಇದ್ದೀವಿ ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಕಡೆಯಿಂದ.